ಸರೋಜಮ್ಮರೇ ಬರ್ರಿ.
ಹ್ಮ್ ಯಾಕಪ್ಪ ಬಾರಪ್ಪ, ರಾಖಿ ಕಟ್ತೀನಿ.
ಅಯ್ಯೋ ಅಯ್ಯೋ.
ನಾನು ಹೊಲ್ ತೆಗಿಬೇಡ, ನಾನು ಹೊಲ್ದೇ ಕಾಣ್ತವೆ.
ಹಂಗ ಏನ್ ಮಾಡೋಣವ?
ಓ.
ಇದು ನಮ್ಮ ಮನೆಯ ಸಂಪ್ರದಾಯ. ನಮ್ಮನೇಲಿ ಎಲ್ಲರಿಗೂ ಮುದ್ರೆ ಅಂತ ಹಾಕ್ಸಿರ್ತಾರೆ, ಸಾಲು ಮುದ್ರೆ ಅಂತ ಅಂತಾರೆ. ಸೊ ಎಲ್ಲರೂ ಶ್ರಾವಣ ನಾಲ್ಕು ವಾರನೂ ಕೂಡ ಮನೆ ಮನೆಗೆ ಹೋಗ್ತಾರೆ. ಆ್ಯಂಡ್ ಈ ಥರ ಎಲ್ಲ ಸಂಪ್ರದಾಯಗಳು ತುಂಬ ಇದೆ. ಎಷ್ಟೋ ಗೊತ್ತಿಲ್ಲದೆ ಇರೋ ವಿಚಾರಗಳು ಹಳ್ಳೀಲಿರ್ತವೆ. ಆ್ಯಂಡ್ ನಾನು ಕೂಡ ಮನೆಗೆ ಹೋಗಿದ್ದೆ, ಅದು ಶ್ರಾವಣದಲ್ಲಿ ಹೋಗಿದ್ದೆ. ಆ್ಯಂಡ್ ವರಮಹಾಲಕ್ಷ್ಮಿ ಕೂಡ ಇತ್ತು. ಸೊ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಸಾಂಪ್ರದಾಯಿಕ ಮಾಡ್ತಾರೆ. ಅವ್ರಿಗೆ ಫಸ್ಟ್ ನಾವು ನಮ್ಮ ಮನೇಲಿರೋದನ್ನು ಹಾಕಿಬಿಟ್ಟು ಆಮೇಲೆ ಅವರ ಆಶೀರ್ವಾದ ತಗೋಬೇಕು. ಆಮೇಲೆ ಅವರು ಹೊರ್ಗಡೆ ಹೋಗ್ತಾರೆ. ಮತ್ತು ಶ್ರಾವಣ ದಿನಗಳಲ್ಲಿ ನಾವು ಮಂದಿಯವ್ರಿಗೆ ಹೋಗ್ಬಿಟ್ಟು ನಮ್ಮ ಮಂದಿಯವ್ರದ್ದೆಲ್ಲ ಆಶೀರ್ವಾದ ತಗೊಂಡು ನಾವು ಬರ್ತೀವಿ. ಮತ್ತು ನಾವು ಮನೆಯಲ್ಲಿರೋ ಮಕ್ಕಳು ಎಲ್ಲ ಫ್ಯಾಮಿಲಿಯವರೆಲ್ಲ ಅವ್ರ ಆಶೀರ್ವಾದ ತಗೊತೀವಿ. ದೊಡ್ಡವರು ಸಣ್ಣವರು ಅದು ಯಾವ ಥರ ಭೇದ ಭಾವಗಳಿಲ್ಲ, ಎಲ್ಲರೂ ಕೂಡ ಆಶೀರ್ವಾದ ತಗೊತೀವಿ. ಆ್ಯಂಡ್ ನಾನು ಕೂಡ ನಮ್ಮ ಅಪ್ಪನ ಹತ್ರ ಆಶೀರ್ವಾದ ತಗೊಳ್ಳೋಕ್ಕೆ ಅಂತ ಹೋಗ್ಬಿಟ್ಟು ಆಶೀರ್ವಾದ ತಗೊಂಡು ಬಂದೆ.
ಈಗ ಮಾಡಕ್ ಬಂದಾಳ ಇವಡೇನ, ಈಗ ಮಾಡಕ್ ಬಂದಾಳ ಇವಡೇನ, ಈಗ ಮಾಡ್ತೀನಿ.
ನಾನಲ್ಲ, ಈಗ ಕೊಡ್ತೀನಿ ನೋಡ್ ಮತ್ತೆ, ಈಗ ಕೊಡ್ತೀನಿ ನೋಡ್ ಮತ್ತೆ.
ನನಗೆ ಮಂಡಕ್ಕಿ ಮತ್ತು ಪುಳಿಯೋಗರೆ ಅಂದರೆ ತುಂಬ ಇಷ್ಟ. ಪುಳಿಯೋಗರೆ ಅಷ್ಟೊಂದು ಇಷ್ಟ ಇಲ್ಲ, ಮಂಡಕ್ಕಿ ತುಂಬ ಇಷ್ಟ. ಸೊ ನಮ್ಮಮ್ಮ ನಾನು ಯಾವಾಗ ಮನೆಗೆ ಹೋದ್ರು ಮಂಡಕ್ಕಿ ಮಾಡ್ತಾರೆ. ಆ್ಯಂಡ್ ನಾನು ನನ್ನ ಅತ್ತೆ ಜೊತೆ ಅತ್ತೆ ಮನೆಗೆ ಹೋದೆ. ಅತ್ತೆ ಮೊಮ್ಮಗೂ ಇದ್ದ, ಅಂದರೆ ನನಗೆ ಅವ್ನ ಮಗ ಆಗ್ತಾನೆ. ಅವನ ಜೊತೆ ತುಂಬ
A few moments later.
ತುಂಬ ದಿನ ಆದಮೇಲೆ ಹೋಗಿದ್ದೆ. ತುಂಬ ಖುಷಿ ಆಯಿತು ಅವನ ಜೊತೆ ಇದ್ದಿದ್ದು. ಆ್ಯಂಡ್ ಅವ್ನ ಬರ್ತ್ಡೇ ಕೂಡ ಇತ್ತು. ಆ್ಯಂಡ್ ಅವನಿಗೆ ತುಂಬ ಅವನಿಗೆ ಶೀತ ಅಂದರೆ ಶೀತ ಆಗ್ತಿರುತ್ತೆ. ಸೊ ಕಫ ಎಲ್ಲ ಜಾಸ್ತಿ ಆಗಿತ್ತು. ಆದರೂ ಕೂಡ ತುಂಬ ಆ್ಯಕ್ಟಿವ್ ಆಗೇ ಇದ್ದ. ಆಮೇಲೆ ಆಮೇಲೆ ಸಂಜೆ ಆಗ್ತಾ ಆಗ್ತಾ ತುಂಬ ಡಲ್ ಆಗಿಬಿಟ್ಟಿದ್ದ. ಅವನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಾನು ಮತ್ತೆ ಅಲ್ಲಿ ಮಕ್ಕಳೆಲ್ಲ ಬಂದಿದ್ದರು, ಮಕ್ಕಳ ಜೊತೆ ಆಟ ಆಡ್ತಾ ಇದ್ದೆ. ಆ್ಯಂಡ್ ನಮ್ಮ ಅತ್ತೆ ಮನೆಯಲ್ಲಿ ತುಂಬ ಕೋಳಿ ನಾಯಿ ಆ ಥರದ್ದೆಲ್ಲ ಇದೆ. ಆ್ಯಂಡ್ ನನ್ನ ತಮ್ಮ ನನ್ನ ಮಗನಿಗೂ ತುಂಬ ಆಸೆ. ಆಮೇಲೆ ಅತ್ತೆ ಮನೆಯಲ್ಲಿ ಒಂದು ಕರು ಬಂದಿತ್ತು, ಅದಕ್ಕೆ ಪೂಜೆ ಮಾಡಿಬಿಟ್ಟು ಒಳಗಡೆ ಎಲ್ಲ ಕರ್ಕೊಂಡೋಗಿ ಅದಕ್ಕೆ ಅಕ್ಕಿ ಎಲ್ಲ ತಿನ್ನಿಸಿ ಹೊರಗಡೆ ಕರ್ಕೊಂಬಂದು ತುಂಬ ಸಾಂಪ್ರದಾಯಿಕವಾಗಿ ಹಳ್ಳಿ ಕಡೆ ಎಲ್ಲ ಪೂಜೆ ಮಾಡ್ತಾರೆ, ನೀವು ನೋಡಿರ್ಬೋದು. ಆ ಥರ ನಮ್ಮ ಅತ್ತೆನೂ ಕೂಡ ತುಂಬ ಪೂಜೆ ಮಾಡಿದರು. ಆ್ಯಂಡ್ ನಮ್ಮ ಅತ್ತೆಗೂ ಕೂಡ ತುಂಬ ಜಾಸ್ತಿ ಭಕ್ತಿ. ಸೊ ಅವರು ಕೂಡ ಪೂಜೆ ಎಲ್ಲ ಮಾಡಿ ನಮ್ಮ ಮಾಮನೂ ಬಂದಿದ್ದರು. ಹಂಗೆ ಅದಕ್ಕೆ ಸಪ್ಪೆ ಅದೆಲ್ಲ ತೊಗೊಂಡು ಬಂದು ತಿನ್ನಿಸ್ಬಿಟ್ಟು ಆಮೇಲೆ ನಮ್ಮ ದೀಕ್ಷು ಮತ್ತು ನಾನು ನಮ್ಮದು ಪಾಪು ಜೊತೆ ಆಟಾಡ್ತಾ ಕೂತಿದ್ದೆ. ಬಿಡೋಕ್ಕೆ ಮನಸ್ಸಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದ ಅವನು. ಮತ್ತು ಮಣ್ಣು ತಿಂತಾರೆ ತಿಂತಾರೆ ಅಂತಾರಲ್ವ, ನೋಡಿ ಅವನು, ನಾವು ಅವನ ಮುಂದೆ ಇದ್ದೀವಿ ಅಂತೇಳಿ ದೂರ ಹೋಗಿ ಹೋಗಿ ಮಣ್ಣು ತಿನ್ನಕ್ಕೆ ಹೋಗ್ತಾ ಇದ್ದ. ಸೊ ನಾನು ಮಣ್ಣು ಕೊಡ್ತಾ ಇಲ್ಲ, ಅವ್ನು ಬಿಡ್ತಾ ಇಲ್ಲ.
ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ಅಮ್ಮ.
ತಾತ. ರಕ್ಷಾಬಂಧನ ಇರೋದ್ರಿಂದ ನಮ್ಮ ದೀಕ್ಷೆ ಎಲ್ಲ ತಮ್ಮಂದ್ರನ್ನು ಕೂರಿಸ್ಕೊಬಿಟ್ಟು ಎಲ್ಲರಿಗೂ ರಾಖಿ ಕಟ್ಬಿಟ್ಟು ಫುಲ್ ಹಬ್ಬ ಥರ ಸೆಲೆಬ್ರೇಟ್ ಮಾಡ್ತಾ ಇದ್ಲು. ಆ್ಯಂಡ್ ಅವಳೊಬ್ಳೆ ಹುಡುಗಿ, ಸೊ ಎಲ್ಲ ಹುಡುಗರಿದ್ರು. ಸೊ ಅವಳಿಗೊಂದು ಸ್ಪೆಷಲ್ ಮೂಮೆಂಟ್ ಆ್ಯಂಡ್ ತುಂಬ ಖುಷಿ ಅವಳಿಗೆ, ತಮ್ಮಂದರು ಅಣ್ಣಂದರು ಆ ಥರ ಎಲ್ಲ. ಸೊ ಎಲ್ಲರಿಗೂ ಕೂರಿಸ್ಬಿಟ್ಟು ಅಮ್ಮ ನಾನು ರಾಖಿ ಕಟ್ಟಬೇಕು ಅಂತ. ನಮ್ಮ ಗುಂಡ ಸ್ವಲ್ಪ ದೊಡ್ಡ ಗುಂಡ ಸಣ್ಣ ಗುಂಡ ಇಬ್ರು ಇದ್ದಾರೆ. ದೊಡ್ಡ ಗುಂಡ ಅಂತೂ ತುಂಬ ಟೀಸ್ ಮಾಡ್ತಿರ್ತಾನೆ, ನೀನು ರಾಖಿ ಬೇ ಯಾರಿಗೆ ಬೇಕು, ನಾನು ಅದು ಕೊಡಲ್ಲ ಇದು ಕೊಡಲ್ಲ ಹಂಗೆ ಹಿಂಗೆ ಅಂತ ತುಂಬ ಟೀಸ್ ಮಾಡ್ತಿರ್ತಾನೆ. ಆದರೂ ಸ್ಟಿಲ್ ಇವಳು ಇವಳು ಏನು ಮಾಡಬೇಕು ಅದನ್ನೆಲ್ಲ ಮಾಡ್ತಿರ್ತಾಳೆ. ಆ್ಯಂಡ್ ತುಂಬ ಎಕ್ಸ್ಪೆಕ್ಟೇಷನ್ ಜಾಸ್ತಿ ನಮ್ಮದು ದೀಕ್ಷುಗೆ. ಆ್ಯಂಡ್ ಮತ್ತೆ ನಮ್ಮ ದೀಕ್ ನಮ್ಮ ಪಾ ಗುಂಡಂಗೆ ಸಣ್ಣ ಗುಂಡಂಗೆ ಹುಷಾರಿರಲಿಲ್ಲ. ಸೊ ಸಣ್ಣ ಗುಂಡಂಗೆ ಕರ್ಕೊಂಡು ಹಾಸ್ಪಿಟಲ್ಗೆ ಹೋದ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ಅವ್ನ ಬರ್ಡೇ ಕೂಡ ಇತ್ತು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಖತಮ್.
ಹಾಸ್ಪಿಟಲ್ ಹೋದ್ಮೇಲೆ ತುಂಬ ಜೋರು ಅಳೋಕೆ ಸ್ಟಾರ್ಟ್ ಮಾಡ್ದ, ತುಂಬ ಅಳ್ತಾ ಇದ್ದ. ಅವನನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ನನ್ನ ಅತ್ತೆ ಅಂತೂ ಬೇಡವೇ ಬೇಡ ಯಾಕೆ ಆಗ್ತಿದ್ಯಾ ಅಂತೇಳಿ ತುಂಬ ಜೋರು ಜೋರ ಮಾಡ್ತಿದ್ರು ನಮ್ಮ ಮಾಮಂಗೆ. ನಮ್ಮ ಮಾಮ ಇದು ಹಾಕಿದ್ರೆ ಅಷ್ಟೇ ಕರೆಕ್ಟ್ ಆಗೋದು, ಇಲ್ಲಿದ್ರೆ ಆಗಲ್ಲ ಅಂತೇಳಿ ನಂಗೂ ಅವ್ನು ಅಳೋದು ನೋಡಿ ತುಂಬ ಪಾಪ ಅನಿಸ್ತಿತ್ತು. ಆ್ಯಂಡ್ ತುಂಬ ಸಣ್ಣವನಲ್ವಾ, ತುಂಬ ಹರ್ಟ್ ಆಗತ್ತೆ. ಸೊ ನಾವು ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ಹತ್ತೂವರೆ ಆಗಿತ್ತು. ಸ್ಟಿಲ್ ನಮ್ಮ ಅತ್ತೆ ಎದ್ದೇಳ್ಸಿರ್ಲಿಲ್ಲ. ನಮ್ಮ ಅತ್ತೆ ಯಾಕೆ ಎದ್ದೇಳ್ಸಲ್ಲ ಅಂದರೆ ನಾವು ಸಣ್ಣಕ್ಕಿಂತ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ವಿ. ಸೊ ನಮ್ಮ ಅತ್ತೆ ಯಾವಾಗ ಕೂಡ ನಮ್ಮ ಮಾಮಂದರು ಮೂರು ಜನ ನನಗೆ, ನಮ್ಮ ಅಮ್ಮಂದರು ಮತ್ತು ನಾವು, ನನ್ನ ತಂಗಿ ನಾನು ಹೋಗ್ತಾ ಇದ್ವಿ. ನನ್ನ ತಂಗಿ ಜಾಸ್ತಿ ಬಂದಿಲ್ಲ, ನಾನು ಯಾವಾಗೂ ಮಲ್ಕೊಂಡೇ ಇರ್ತಾ ಇದ್ವಿ. ಇವಾಗೂ ಅಷ್ಟೇ, ಹೋದ್ರೆ ನಾವು ಎದ್ದೇಳೋದೇ ಹನ್ನೊಂದು ಗಂಟೆ, ಹತ್ತುವರೆ, ಹತ್ತು ಗಂಟೆ ಹಂಗೆಲ್ಲ. ಎಲ್ಲರಿಗೂ ಹೆಣ್ಮಕ್ಳಿಗೆ ಬೇಗ ಎಚ್ಚರ ಆಗುತ್ತೆ, ಬೇಗ ಎದ್ದೇಳಿಸ್ತಾರೆ. ನಮ್ಮ ಅತ್ತೆ ಮಾತ್ರ ಎಲ್ಲ ಕೆಲಸ ಮಾಡಿ ತಿಂಡಿ ಎಲ್ಲ ಮಾಡಿಬಿಟ್ಟು ಎದ್ದೇಳಿಸ್ತಾರೆ, ಎದ್ದೇಳ್ರಿ ತಿಂಡಿ ಮಾಡಿದ್ದೀನಿ ಅಂತೇಳಿ. ಅಷ್ಟು ನಮ್ಮ ಅತ್ತೆ ಪಾಪ. ಸೊ ಅತ್ತೆ ಮನೆಗೆ ಹೋಗಿ ತುಂಬ ಖುಷಿ ಆಗುತ್ತೆ. ಸೊ ಅತ್ತೆ ಮನೆಗೆ ಹೋಗ್ಬಿಟ್ಟು ಇನ್ನೂ ಎದ್ದೇಳಿಸಿರ್ಲಿಲ್ಲ. ಹತ್ತುವರೆ ಆಗಿತ್ತು. ಅವಾಗ ಹೇಳ್ತಾ ಇದ್ರು, ಅನು ಅಮ್ಮಂಗೆ ಫೋನ್ ಮಾಡ್ತೀನಿ ಎದ್ದಿಲ್ಲ ಅಂದರೆ ಎದ್ದ ಎದ್ದ ಅಂತ ಎದ್ದೇಳಿಸ್ತಿದ್ರು. ಆಮೇಲೆ ಎದ್ದೆ. ನಮ್ಮ ದೀಕ್ಷರು ನನ್ನ ಜೊತೆ ಬಂದಿದ್ಲು, ಅವಳಿಗೂ ನನ್ನ ಜೊತೆ ಮಲ್ಕೊಳ್ಳೋದು ತುಂಬ ಇಷ್ಟ. ಅದಕ್ಕೆ ಬಂದ್ಬಿಟ್ಟು ಪಕ್ಕದಲ್ಲಿ ಮಲಗಿದ್ದಾಳೆ, ನನಗೆ ಗೊತ್ತೇ ಇಲ್ಲ. ಆಮೇಲೆ ಎದ್ವಿ. ಆಮೇಲೆ ಗುಂಡಂಗೆ ಕರ್ಕೊಂಡು ಮತ್ತೆ ನಾವು ಯೂನಿಟಿ ಹಾಸ್ಪಿಟಲ್ಗೆ ಶಿವಮೊಗ್ಗ ಹೋದ್ವಿ. ಮತ್ತೆ ಅವನನ್ನು ತೋರಿಸ್ಕೊಂಡು, ಅವನು ಅಲ್ಲಿ ತುಂಬ ಕಿರಿಕಿರಿ ಮಾಡ್ತಿದ್ದ, ತುಂಬ ಅಳ್ತಿದ್ದ, ಹಾಕ್ಸ್ಕೊತಾನೆ ಇರಲಿಲ್ಲ ಪಾಪ. ಅವನು ಅಮ್ಮನ ಬಿಟ್ಬಿಟ್ಟು ನಾವು ಗುಂಡ ಮಾತ್ರ ಹೋಗಿದ್ವಿ. ಮತ್ತೆ ಅಲ್ಲಿಂದ ಸ್ವಲ್ಪ ಬಂದಮೇಲೆ ಸ್ವಲ್ಪ ಖುಷಿ ಆದ. ಆಮೇಲೆ ಖುಷಿ ಆದಮೇಲೆ ಮತ್ತೆ ಅವನ ಬರ್ತಡೇ ಬೇರೆ ಇತ್ತಲ್ವಾ, ಸೊ ಕರ್ಕೊಂಡು ಬಂದ್ವಿ. ಡಾಕ್ಟರ್ ಹೇಳಿದರು ನೀವು ಮಗುಗೆ ಅಡ್ಮಿಟ್ ಮಾಡ್ಕೋಬೇಕು, ಇಲ್ಲಾಂದರೆ ಆಗಲ್ಲ ಅಂತ ಹೇಳಿದರು. ಇಲ್ಲ ನಮಗೆ ಅಡ್ಮಿಟ್ ಎಲ್ಲ ಮಾಡೋಕ್ಕಾಗಲ್ಲ, ಅವ್ನ ಬರ್ತಡೇ ಇದೆ, ಕೇಕೆಲ್ಲ ಕೇಕಿಗೆಲ್ಲ ತಿನ್ನಿಸ್ಬೇಡಿ ಅಂತ ಎಲ್ಲ ವಾರ್ನ್ ಮಾಡಿ ಕಳಿಸಿದ್ರು. ಸೊ ಕೇಕ್ ಏನೂ ತಿನ್ನಿಸಿಲ್ಲ. ಗುಂಡನ ಬರ್ತಡೇಗೆ ತುಂಬ ಅಡುಗೆ ಎಲ್ಲ ಮಾಡಿಸಿದ್ವಿ, ಕೇಸರಿ ಬಾತ್ ಮತ್ತು ಪುಳಿಯೋಗರೆ ಎಲ್ಲ ಮಾಡಿಸಿದ್ವಿ. ಮತ್ತು ನನ್ನ ತಮ್ಮಂದರು ಎಲ್ಲ ಸೇರಿಕೊಂಡು ಬರ್ತಡೇಗೆ ಸೆಲೆಬ್ರೇಷನ್ ಮಾಡಬೇಕು ಅಂತ ಬಲೂನ್ಸ್ ಎಲ್ಲ ಕಟ್ಟಿ ಪ್ರಿಪ್ರೇಷನ್ ಅಂತೂ ಸಕ್ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಆ್ಯಂಡ್ ಪುಳಿಯೋಗರೆ ಮತ್ತು ಕೇಸರಿ ಭಾತ್ ಎಲ್ಲ ಮಾಡಿದ್ವಿ. ಮನೆ ಫುಲ್ ನನ್ನ ಮಾಮನ ಫೋಟೋಸ್ ನೋಡಿ ತುಂಬ ಖುಷಿ ಆಗ್ತಿತ್ತು ಎಲ್ಲರೂ. ಅವ್ನು ತುಂಬ ಫೇಮಸ್ ಆಗಿಬಿಟ್ಟಿದ್ದ,
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಾವ ಅಂತೇಳಿ ತುಂಬ ಫೇಮಸ್ ಆಗಿದ್ದಾನೆ. ಆ್ಯಂಡ್ ನಮ್ಮ ದೀಕ್ಷು ಮತ್ತು ನಮ್ಮ ಗುಂಡನ ಜೊತೆ ಒಂದು ಫೋ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಆಮೇಲೆ ಹೊರ್ಗಡೆ ಬಂದೆ. ತುಂಬ ಅಲ್ಲೆಲ್ಲ ಅರೇಂಜ್ಮೆಂಟ್ ಮಾಡ್ತಾಯಿದ್ರು. ಫೋಕಸ್ ಲೈಟ್ ಹಾಕೋದಕ್ಕೆ ನಮ್ಮ ಮಾಮ ಫೋಕಸ್ ಲೈಟ್ ಹಾಕ್ಸಿದ್ರು. ಹಂಗೆ ಸಿಂಪಲಾಗಿ ತುಂಬ ಚೆನ್ನಾಗಿ ಮಾಡಿದ್ವಿ. ಅವ್ನು ಇನ್ನೂ ಚೆನ್ನಾಗಿದ್ದೀವಿ, ಇನ್ನೂ ಸಖತ್ತಾಗಿ ಮಾಡ್ತಾಯಿದ್ವಿ. ತುಂಬ ಎಂಜಾಯ್ ಮಾಡಿದ್ವಿ ಎಲ್ಲರೂ ಕೂಡ. ಆ್ಯಂಡ್ ಅವನದು ಫಸ್ಟ್ ಇಯರ್ ಬರ್ತ್ಡೇ ಅವತ್ತು. ಸೊ ಅವನ ಹೆಸರು ರಿತಿಕ್ ಅಂತ ಹೇಳಿ. ಅವ್ನ ಬರ್ತ್ಡೇನ ನಾವು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ತುಂಬ ಜನ ಬಂದಿದ್ದರು, ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ನಾವು ಬರ್ತ್ಡೇಯಲ್ಲಿ ಅಷ್ಟು ಜನ ಇರೋದು ನೋಡಿದ್ದು. ನಾನು ಯಾವತ್ತೂ ಅಷ್ಟೊಂದು ಜನ ಇರೋದು ಎಲ್ಲೂ ನೋಡೇ ಇರಲಿಲ್ಲ. Because ಇಲ್ಲಿ ಮ್ಯಾಂಗ್ಳೂರಲ್ಲಿ ಒಬ್ಬೊಬ್ಬಳೇ ಇರ್ತೀನಿ, ಸೊ ಅಷ್ಟೊಂದು ನೋಡೋಕ್ಕಾಗಲ್ಲ. ಕಾಲೇಜ್ ಹೋಗ್ತೀನಿ, ನಮ್ಮ ಕಾಲೇಜಲ್ಲಿ ಅಷ್ಟೊಂದು ಜಾಸ್ತಿ ಜನ ನಾವು ಸ್ಟೂಡೆಂಟ್ಸ್ ಇಲ್ಲ. ಸೊ ಮನೆಗೆ ಹೋದಾಗ ತುಂಬ ಜನ ನೋಡ್ಸ್ ನೋಡಿದಾಗ ಅನಿಸುತ್ತೆ, ಎಷ್ಟು ಜನ ನೋಡ್ತಾ ಇದ್ದೀನಲ್ಲ ಅಂತ ಅನಿಸ್ತಿರುತ್ತೆ. ಮನೆಗೂ ನಮ್ಮ ಮನೇಲಿ ಜಾಸ್ತಿ ಯಾರೂ ಬರಲ್ಲ, ಬಟ್ ಅತ್ತೆ ಮನೆಗೆ ಹೋದಾಗ ಅಲ್ಲಿ ತುಂಬ ಜನ ಬರ್ತಾ ಇರ್ತಾರೆ. ಆ್ಯಂಡ್ ಅವ್ನ ಬರ್ತಡೇಗಂತೂ ಇಡೀ ಹಬ್ಬನೇ ಆಗಿತ್ತು. ಆ್ಯಂಡ್ ನಮ್ಮ ಮಾಮ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಎಲ್ಲ ಕಾಮಿಡಿ ಎಲ್ಲ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಬರ್ತ್ಡೇ ಅಂತೂ ಹೇಳ್ದೆ ನಾನು ಯಾವತ್ತೂ ನನ್ನ ಲೈಫಲ್ಲೇ ನೋಡಿರಲಿಲ್ಲ, ಅಷ್ಟು ಸಖತ್ತಾಗಿತ್ತು. ಯಾ ಗೈಸ್, ಮನ್ಸಿಲ್ದೇ ಇರೋ ಹೊತ್ತಲ್ಲಿ ನನ್ನ ಮಗನ ಬರ್ತಡೇ ಮುಗಿಸ್ಬಿಟ್ಟು ನಾನು ಮಂಗ್ಳೂರು ಬಂದೆ. ಆಮೇಲೆ ಬೇಗ ಹೊರಟ್ವಿ. ನಾನು ಮಧು ಅಲ್ಲಿದ್ದ, ಮಧು ಕ್ಲೋಸ್ ಅಪ್ ಸ್ಮೈಲ್ ಕೊಡು, ಮಧು ಕ್ಲೋಸ್ ಅಪ್ ಸ್ಮೈಲ್ ಕೊಡು ಅಂತ ಕೊಡಿಸ್ಕೊಂಡೆ. ಆ್ಯಂಡ್ ನಮ್ಮ ದೀಕ್ಷುಗೆ ಮತ್ತು ಪಾವ್ರಿಗೆ ತುಂಬ ಎಕ್ಸೈಟ್ಮೆಂಟ್. ಹಂಗೆ ನಮ್ಮ ದೊಡ್ಡ ಮಾಮ ಕೂಡ ಎಲ್ಲರಿಗೂ ಕೇಕ್ ಹಂಚ್ತಾ ಇದ್ರು. ಹೌದು ಮಾಮ, ಒಂದು ಕ್ಲೋಸ್ ಅಪ್ ಸ್ಮೈಲ್ ಕೊಡಿ ಅಂತೇಳಿ ಅವ್ರ ಸ್ಮೈಲ್ ತಗೊಂಡೆ. ನಮ್ಮ ಪಾಪು ಮಾಮ ಅವ್ರ ಜೊತೆ ಇದ್ದ, ಅನು ಅಣ್ಣ ಕೂಡ ಇದ್ದರು, ಮಧು ಕೂಡ ಇದ್ದ. ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ಮಧುಗಂತೂ ತುಂಬ ಕಾಮಿಡಿ ಮಾಡ್ತಿದ್ದೆ, ಕ್ಲೋಸ್ ಅಪ್ ಸ್ಮೈಲ್ ಕೊಡು, ಕ್ಲೋಸ್ ಅಪ್ ಸ್ಮೈಲ್ ಕೊಡು ಅಂತೇಳಿ. ಸೊ ಅವನು ಕ್ಲೋಸ್ ಅಪ್ ಸ್ಮೈಲ್ ಕೊಡ್ತಾ ಇದ್ದ. ಆ್ಯಂಡ್ ಮಕ್ ಮಳೆ ಅಂತೂ ತುಂಬ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮಳೆ ನಿಂತ ಮೇಲೆ ಅಲ್ಲೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ದರು. ಆ್ಯಂಡ್ ನಾನಂತೂ ಯಾವತ್ತೂ ಕೇಕ್ ತಿನ್ನಲ್ಲ, ಅವತ್ತಂತೂ ಬ್ರೆಡ್ ಕೇಕ್ ಸಿಕ್ಕಾಪಟ್ಟೆ ಬ್ರೆಡ್ ಕೇಕ್ ತಿಂದಿದ್ದೀನಿ, ಅಷ್ಟು ಎಂಜಾಯ್ ಮಾಡಿದ್ದೀನಿ, ಅಷ್ಟು ತಿಂದಿದ್ದೀನಿ. ಆ್ಯಂಡ್ ಪಟಾಕಿ ಎಲ್ಲ ಹೊಡ್ಸ್ಬಿಟ್ಟು ಒಳ್ಳೆ ಹಬ್ಬ ಥರ ಸೆಲೆಬ್ರೇಟ್ ಮಾಡಿದ್ವಿ ನನ್ನ ಮಗನ ಫಸ್ಟ್ ಇಯರ್ ಬರ್ತ್ಡೇನ. ಯಾ ಗೈಸ್, ತುಂಬ ನಿದ್ದೆ ಮಾಡಿದೆ ನೈಟ್ ಫುಲ್ಲು. ಆಮೇಲೆ ಉಡುಪಿ ಬಂದಂಗೆ ಮಣಿಪಾಲ್ ಬಂದಂಗೆ ಅವಾಗ ಎಚ್ಚರ ಆಯಿತು. ಸೊ ಆವಾಗ ಸ್ವಲ್ಪ ನಿದ್ದೆ ಮಾಡಲಿಲ್ಲ ನಾನು. ಆಮೇಲೆ ಬಂದೆ. ಯಾವಾಗೂ ಮಂಗಳೂರಿಗೆ ಬರ್ಬೇಕಾದ್ರೆ ಅನಿಸುತ್ತೆ ಗಂಡನ ಮನೆಗೆ ಬರ್ತಿದ್ದೀನಿ ಅನ್ನೋ ಫೀಲಿಂಗ್ ಬರುತ್ತೆ. Because ಇಲ್ಲಿ ತುಂಬ ಡೇಸಿಂದ ಇದ್ದೀನಲ್ವಾ. ನನ್ನ ಮನೇಲಿ ಹೋದರೆ ಟೂ ತ್ರೀ ಡೇಸ್ ಅಷ್ಟೇ ಇರ್ತೀನಿ, ಹೋದರೆ ಬರೋಕ್ಕೆ ಮನಸ್ಸೇ ಆಗಲ್ಲ ಅಷ್ಟು ಒಂಥರ. Yeah guys, thoughts of next vlog ಸಿಗ್ತಾರೆ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾರೆ. Thank you, love you all, take care, bye.